siddaramaiah ನನ್ನ ಎದುರುಗಡೆ ಬರಬೇಕು ಡಿಬೇಟ್ಗೆ. ಸಂಸ್ಕೃತಿ ಅಂದ್ರೆ ಏನು, ಯಾವುದು ಸಭ್ಯತೆ, ಇದ್ರ ಎಲ್ಲದರ ಬಗ್ಗೆ ನಾವಿಬ್ಬರು ಚರ್ಚೆ ಮಾಡಬೇಕು ಜನರ ಎದುರುಗಡೆ, ಸಾರ್ವಜನಿಕರ ಎದುರುಗಡೆ. ಅದು ಜನ ಪ್ರತ್ಯಕ್ಷವಾಗಿ ನೋಡಬೇಕು. ಎಲ್ಲೋ ಕುತ್ಕೊಂಡು ಅಥವಾ ಎಲ್ಲೋ ಸಭೆಗಳಲ್ಲಿ ಕೊಡೋದಲ್ಲ, ನನ್ನ ಎದುರುಗಡೆ ಬರಬೇಕು siddaramaiah. ಸಂಸ್ಕೃತಿ ಬಗ್ಗೆ ಮಾತಾಡ್ತಾರೆ, ಸಭ್ಯತೆ ಬಗ್ಗೆ ಮಾತಾಡ್ತಾರೆ. ನಮ್ಮ ಪ್ರಧಾನಮಂತ್ರಿಗಳ ಬಗ್ಗೆ, ನರೇಂದ್ರ ಮೋದಿ ಅವರ ಬಗ್ಗೆ, ಅಮಿತ್ ಶಾ ಬಗ್ಗೆ, ಯಡಿಯೂರಪ್ಪನವ್ರ ಬಗ್ಗೆ, ಹಿಂದುತ್ವದ ಬಗ್ಗೆ, ದೇವಸ್ಥಾನಗಳ ಬಗ್ಗೆ ಅಸಭ್ಯವಾಗಿ ನಡ್ಕೊಂಡಿರ್ತಕ್ಕಂಥವ್ರು ಮೊದಲು ಯಾರು? ನಾವೇನ್ ನಡ್ಕೊಂಡಿದ್ವಾ? ನಮ್ಮ ಬಗ್ಗೆ ಅಷ್ಟೊಂದು ಕೀಳಾಗಿ ಹೇಳ್ತಕ್ಕಂಥ ಅವಶ್ಯಕತೆ ಏನಿತ್ತು? ಕಾಂಗ್ರೆಸ್ ಲೀಡರ್ಗಳು ನಮ್ಮ ಪ್ರಧಾನಮಂತ್ರಿ ಮೋದಿಯವರ ಬಗ್ಗೆ ಏನೆಲ್ಲ ಕೆಟ್ಟದನ್ನು ಮಾತಾಡಿದ್ದಾರೆ? ಬಹುತೇಕ ಯಾವ ಸಂಸ್ಕೃತಿ ಸಭ್ಯತೆಯ ಎಲ್ಲೆಯನ್ನ ಮೀರಿ ಮಾತಾಡಿದ್ದಾರೆ. ಹೇಳ್ಬೇಕಾ ಯಾರು ಅಂತ? ಯಾರ್ಯಾರು ಏನು ಹೇಳಿದ್ದಾರೆ ಅಂತ ಹೇಳ್ಬೇಕಾ? ಅಜಿತ್ ಸಿಂಗ್ ಹೇಳಿದ್ರು, ಪ್ರಧಾನಮಂತ್ರಿ ಅಂದ್ರೆ ಕುರಿ ಅಂತ ಅಂದ್ರು. ಆಮೇಲೆ ಅಭಿಷೇಕ್ ಸಿಂಗ್ ಮಾನ್ವಿ ಹೇಳಿದ್ರು, ಡ್ಯಾಮೇಜ್ ಮಾಡ್ತಕ್ಕಂಥ ಮನುಷ್ಯ ಅಂತ ಅಂದ್ರು, ಇಡೀ ಭಾರತದ ಡ್ಯಾಮೇಜ್ ಮಾಡ್ತಕ್ಕಂಥ ಮನುಷ್ಯ ಅಂತ ಅಂದ್ರು. ಆಮೇಲೆ ಸಮಾಜವಾದಿ ಪಾರ್ಟಿ ಲೀಡರ್ ಹೇಳಿದ್ರು, ಅಜಂ ಖಾನ್ ಹೇಳಿದ್ರು, ಅವ ಒಂದು ಪಪ್ಪಿ ಅಂತ ಅಂದ್ರು, ಅತ್ಯಂತ ಜಾತೀಯವಾದಿ ಅಂತ ಕರೆದ್ರು. ಆಮೇಲೆ ಬೇನಿ ಪ್ರಸಾದ್ ವರ್ಮಾ ಅಂತ ಕರೆದ್ರು, ಪ್ರಧಾನಮಂತ್ರಿಗಳನ್ನ ಕೊಲೆಗಡುಕ ಅಂತ ಕರೆದ್ರು. ಆಮೇಲೆ ಸಲ್ಮಾನ್ ಖುರ್ಷಿದ್ ಅವ್ರನ್ನ ಕಪ್ಪೆ ಅಂತ ಕರೆದ್ರು, ಮಂಗ ಅಂತ ಕರೆದ್ರು, ನಪುಂಸಕ ಅಂತ ಕರೆದ್ರು. ಪಿ ಚಿದಂಬರಂ ಹೇಳಿದ್ರು, ಅತ್ಯಂತ ದೊಡ್ಡ ಸುಳ್ಳುಗಾರ ಅಂತ ಪಿ ಚಿದಂಬರಂ ಕರೆದ್ರು. ಆಮೇಲೆ ಶರದ್ ಪವಾರ್ ಹೇಳಿದ್ರು, ಇವ್ರನ್ನ ಹಿಟ್ಲರ್ ಅಂತ ಕರೆದ್ರು. ಕಾಂಗ್ರೆಸ್ ಲೀಡರ್ಗಳು ಬಹುತೇಕ ಎಲ್ಲರೂ ಕೂಡ ಮೋದಿ ಅವರನ್ನ ಹಿಟ್ಲರ್ ಅಂತ ಕರೆದ್ರು. ಇದೆಲ್ಲದಕ್ಕೂ ದಾಖಲೆಗಳಿದೆ, ಎಲ್ಲದಕ್ಕೂ ದಾಖಲೆಗಳಿದೆ, ಮೀಡಿಯಾದ್ದೇ ದಾಖಲೆಗಳಿದೆ ಇದರಲ್ಲಿ. ಆಮೇಲೆ ಹಾಜಿ ಯಾಕೂಬ್ ಹೇಳಿದ್ರು, ಇವರೊಬ್ರು ಪ್ರೆಡೇಟರ್ ಅಂತ ಕರೆದ್ರು, ಟೈರಂಟ್ ಅಂತ ಕರೆದ್ರು. ಆಮೇಲೆ ಕರ್ನಾಟಕ ಚೀಫ್ ಮಿನಿಸ್ಟರ್ siddaramaiah ಕರೆದ್ರು, ಮಾಸ್ ಮರ್ಡರರ್ ಅಂತ ಕರೆದ್ರು ಇವರಿಗೆ. ಏಕವಚನದಲ್ಲಿ ಎಲ್ಲರೂ ಏಕವಚನದಲ್ಲೇ ಮಾತಾಡಿದ್ದಾರೆ.